ಈ ವಿಡಿಯೋನ ನೀನು ನೋಡ್ತಾ ಇದೀಯಾ ಅಂತ ಅಂದರೆ ನೀನು ತುಂಬ ಟಯರ್ಡ್ ಆಗಿದೆಯಾ, ಫಿಸಿಕಲಿ ಅಲ್ಲ, ಮೆಂಟಲಿ. ಯಾರೂ ನನ್ನನ್ನು ಕೇಳೋದಿಲ್ಲ, ವಿಚಾರಿಸೋದಿಲ್ಲ, ಯಾವುದು ಸರಿ ಅನ್ನಿಸ್ತಾ ಇಲ್ಲ, ನಾನೇನು ತಪ್ಪು ಮಾಡಿದ್ದೀನಿ ಅನ್ನೋ ತುಂಬ ಪ್ರಶ್ನೆಗಳು ಕಾಡುತ್ತೆ. ನನ್ನ ಮಾತು ಕೇಳು, ನೀನು ತಪ್ಪು ಮಾಡಿಲ್ಲ, ನೀನು ಜಸ್ಟ್ ಟಯರ್ಡ್ ಆಗಿದೆಯಾ ಅಷ್ಟೆ. ಕೆಲವು ಜನರು ನಮ್ಮ ಕಷ್ಟನ ಕೇಳೋದಕ್ಕಾಗಲಿ ಅಥವಾ ಅದನ್ನು ಸಾಲ್ವ್ ಮಾಡೋದಕ್ಕಾಗಲಿ ಬರೋದಿಲ್ಲ. ನಮ್ಮ ಸುಖದಲ್ಲಿ, ನಮ್ಮ ಸಕ್ಸಸ್ಸಲ್ಲಿ ಮಾತ್ರ ಬರ್ತಾರೆ ಪಾರ್ಟಿ ಕೇಳೋದಕ್ಕೆ. ಇದರಿಂದ ನಮಗೆ ಹೇಗನ್ಸುತ್ತೆ ಅಂತ ಹೇಳಿದ್ರೆ, ನಾನು ಯಾರಿಗೂ ಬೇಡವೇನೋ ಅಂತ. ಆದರೆ ಸತ್ಯ ಏನು ಗೊತ್ತಾ? ನೀನು ಯಾರಿಗೂ ಬೇಡದೇ ಇರುವಂತಹ ವ್ಯಕ್ತಿ ಅಲ್ಲ. ನಿನಗೆ ನೀನು ತುಂಬ ಇಂಪಾರ್ಟೆಂಟ್. ನಿನ್ನ ಸೈಲೆನ್ಸ್ ಕೂಡ ಒಂದೊಂದು ಸ್ಟೋರಿನ ಹೇಳುತ್ತೆ. ನೀನು ಎಲ್ರಿಗಿಂತ ಸ್ಟ್ರಾಂಗ್ ಇರಬೇಕು, ಎಲ್ರ ಕಣ್ಣಿಗೂ ಸ್ಟ್ರಾಂಗಾಗೇ ಕಾಣಿಸ್ಬೇಕು ಅಂತ ಏನೂ ಇಲ್ಲ. ಅಳೋದು ನಿನ್ನ ವೀಕ್ನೆಸ್ ಅಲ್ಲ, ಬ್ರೇಕ್ ಆಗೋದು ಎಂಡ್ ಅಲ್ಲ. ಒಂದು ಸಲ ಡೀಪ್ ಬ್ರೀತ್ ತಗೊಂಡು ಹೇಳು, ಈ ದಿನಗಳು ನನ್ನನ್ನು ಡಿಫೈನ್ ಮಾಡಲ್ಲ ಅಂತ. ನೀನು ಸರ್ವೈವ್ ಆಗ್ತಾ ಇದೀಯ ಅಷ್ಟೆ. ಇದು ತುಂಬ ದೊಡ್ಡ ಅಚೀವ್ಮೆಂಟ್. ಇವತ್ತು ಬೆಳಿಗ್ಗೆ ನೀನು ಎದ್ದಾಗ ನಿನ್ನ ಮುಖದ ಮೇಲೆ ಸ್ಮೈಲ್ ಇರಲಿಲ್ಲ, ಬಟ್ ಹಾರ್ಟ್ ಬೀಟ್ ಇತ್ತಲ್ವ? ಇದು ಹೋಪ್. ನಿನ್ನ ಹತ್ರ ಇಲ್ಲ ಇಲ್ಲ ಅಂತ ಅನ್ನಿಸ್ತಿದೆ ಅಂತ ಹೇಳಿದ್ರೆ ನೀನು ಇದೆ ಇದೆ ಅಂತ ಹೇಳು, ಅಷ್ಟೇ ಸಾಕು. ಒಂದಿನ ನೀನು ನಿನ್ನ ಹಿಂದಿನ ದಿನಗಳನ್ನು ನೋಡಿ ಹೇಳ್ತೀಯಾ, ಈ ಪೇಯ್ನ್ ನನ್ನನ್ನು ಸ್ಟ್ರಾಂಗ್ ಮಾಡಿದೆ ಅಂತ. ನಿನ್ನ ಜೀವನದಲ್ಲಿ ಏನೂ ಒಳ್ಳೇದಾಗ್ತಾ ಇಲ್ಲ, ಲೈಫ್ ತುಂಬ ಸ್ಲೋ ಆಗೋಗ್ತಿದೆ ಅಂತ ಹೇಳಿದ್ರೆ ಇದು ಫೇಲ್ಯೂರ್ ಅಲ್ಲ, ಇದು ಪ್ರಿಪ್ರೇಷನ್ ಅಷ್ಟೆ. ಎಲ್ಲರೂ ಫಾಸ್ಟಾಗಿಯೇ ರೀಚ್ ಮಾಡ್ತಾರೆ ಅಂತ ಏನೂ ಇಲ್ಲ. ಕೆಲವು ಜನಗಳು ತುಂಬ ಡೀಪಾಗಿ ರೀಚ್ ಮಾಡ್ತಾರೆ. ನೀನು ಕೂಡ ಇದೇ ಕ್ಯಾಟಗರಿಯಲ್ಲಿ ಇದೀಯಾ. ಈ ವಿಡಿಯೋ ನಿನ್ನ ಮನಸ್ಸಿಗೆ ಸ್ವಲ್ಪ ಲೈಟ್ ಫೀಲ್ ಕೊಟ್ಟಿದ್ರೆ ಒಂದು ಮಾತ್ರ ಕಮೆಂಟ್ ಮಾಡು, ನಾನು ನನ್ನನ್ನು ಬಿಟ್ಟು ಹೋಗಲ್ಲ ಅಂತ.